ಹಾಯ್ ಎಲ್ಲರಿಗೆ ನಮಸ್ಕಾರ, welcome to sahana vlogs. ಬಿರಿಯಾನಿಗಳಲ್ಲಿ ತುಂಬ ವಿಧಾನಗಳು ಬಿರಿಯಾನಿ ಇದೆ ಅಂತಲೇ ಹೇಳ್ಬೋದು. ಆದರೆ ನಾನಿವತ್ತು ನಮ್ಮ ಕರ್ನಾಟಕ ಸ್ಟೈಲ್ ವೆಜಿಟೇರಿಯನ್ ದಮ್ ಬಿರಿಯಾನಿ ಅಥವಾ ತರಕಾರಿ ದಮ್ ಬಿರಿಯಾನಿನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಮಾತ್ರ ಸಖತ್ ಟೇಸ್ಟಿಯಾಗಿರುತ್ತೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಮೊದಲೇದಾಗಿ ನಮ್ಮ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾ ಹಾಕುವಂಥ ವೀಡಿಯೋ ಮೊದಲೇದಾಗಿ ನೀವೇ ನೋಡ್ಬೋದು. ಪ್ಲೀಸ್ ಎಲ್ಲರೂ ಕೂಡ ಚಾನಲ್ನ ಸಪೋರ್ಟ್ ಮಾಡಿ. ಮೊದಲೇದಾಗಿ ಬಿರಿಯಾನಿ ಮಾಡ್ಕೊಳ್ಳೋಕ್ಕೆ ಒಂದು ಪಾತ್ರೆಯನ್ನು ತೊಗೊಂಡು ಅದಕ್ಕೆ ಒಂದು 2.5 ಗ್ಲಾಸ್ ಆಗೋಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ, 2 ಚಕ್ಕೆ, 2 ಲವಂಗ, 2 ಏಲಕ್ಕಿ, ಒಂದು ಪಲಾವ್ದೆಲೆ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಇದನ್ನ ಕುದಿಯೋಕೆ ಬಿಡಬೇಕು. ಇದು ಕುದಿಯೋಷ್ಟರಲ್ಲಿ ಇನ್ನೊಂದು ಪಾತ್ರೆಗೆ 1 ಕಪ್ಪಷ್ಟು ಗಟ್ಟಿ ಮೊಸರನ್ನ ಹಾಕೋತಾ ಇದ್ದೀನಿ. ಆದಷ್ಟು ಗಟ್ಟಿ ಮೊಸರನ್ನೇ ತೊಗೊಳ್ಳಿ. ನಾನು ಇಲ್ಲಿ ಹೋಮ್ ಮೇಡ್ ತೊಗೊಂಡು, ನೀವು ಬೇಕಿದ್ರೆ ಅಂಗಡಿಯಲ್ಲಿ ಸಿಗುತ್ತಲ್ವ ಅದನ್ನು ಕೂಡ ತೊಗೋಬೋದು. ಇದಾದ ನಂತರ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, 1.5 ಟೇಬಲ್ ಸ್ಪೂನಷ್ಟು ಬಿರಿಯಾನಿ ಮಸಾಲಾನ ಹಾಕೋತಾ ಇದ್ದೀನಿ. ನಾರ್ಮಲಾಗಿ 10-15 ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ ಪ್ಯಾಕೆಟು, ಅದನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಅದಾದ ನಂತರ 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಈ ಮೊಸರಿನಲ್ಲೆಲ್ಲ ಮಸಾಲ ಹಾಕಿರ್ತೀವಲ್ವ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಗಂಟಾಗೋ ಚಾನ್ಸಸ್ ಇರುತ್ತೆ, ನೋಡಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಇದಾದ ನಂತರ ಇದು ಮೇನ್ ಪ್ರೊಸೆಸ್ ಅಂದರೆ tarkari Biryani ಅಲ್ವಾ. ಆ ತರಕಾರಿ ಬಿರಿಯಾನಿಗೆ ನೀವು ಇದೇ ಥರ ತರಕಾರಿ ಅಂತೇನಿಲ್ಲ, ನಿಮಗೆ ಯಾವ ರೀತಿ ತರಕಾರಿ ಬೇಕಿರೋ ಹಾಕ್ಕೋಬೋದು. ಒಂದು 5ರಿಂದ 6 ಥರದ ತರಕಾರಿ ಹಾಕ್ಕೊಳ್ಳಿ. ನಾನಿಲ್ಲಿ ಹೂಕೋಸು, ಕ್ಯಾಬೇಜು ಮತ್ತು ಆಲೂಗಡ್ಡೆ, ಕ್ಯಾರೆಟು, ಬದ್ನಿಕಾಯಿನ ಹಾಕೋತಾ ಇದ್ದೀನಿ. ನಿಮಗೆ ಇದೇ ರೀತಿ ಅಂತ ಏನಿಲ್ಲ, ನಿಮಗೆ ಯಾವ ರೀತಿ ತರಕಾರಿ ಸಿಗುತ್ತಲ್ವ ಅದೇ ರೀತಿ ತರಕಾರಿನೇ ಹಾಕೋಬೋದು. ಇದಾದ ನಂತರಲ್ಲಿ ತರಕಾರಿ ಏನಿರುತ್ತಲ್ವ ಆ ತರಕಾರಿನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಇದಕ್ಕೆ ಈ ತರಕಾರಿಗೆ ಉಪ್ಪು, ಹುಳಿ, ಖಾರ, ಮೊಸರು ಎಲ್ಲ ಹಿಡ್ಕೋಬೇಕು. ಆ ರೀತಿಯಾಗಿ ಚೆನ್ನಾಗಿ ಇದೆಲ್ಲ ಮಿಕ್ಸ್ ಆದ ನಂತರ ಇವಾಗ ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪು ಕೂಡ ಸೇರಿಸ್ಕೋತಾ ಇದ್ದೀನಿ. ಇಲ್ಲಿ ಪುದೀನ ಸೊಪ್ಪು ಸ್ವಲ್ಪ ಇತ್ತು, ಹಾಗಾಗಿ ಸ್ವಲ್ಪ ಸೇರಿಸ್ಕೋತಾ ಇದ್ದೀನಿ. ಪುದೀನ ಸೊಪ್ಪು ಎಷ್ಟು ಜಾಸ್ತಿ ಸೇರಿಸ್ಕೋತಿರಲ್ವ ಅಷ್ಟು ಟೇಸ್ಟ್ ಜಾಸ್ತಿನೇ ಬರ್ತೈತಿ. ನೀವು ಇದ್ರೆ ಜಾಸ್ತಿನೇ ಸೇರಿಸ್ಕೊಳ್ಳಿ. ಪುದೀನ ಸೊಪ್ಪು ಸೇರಿಸ್ಕೊಂಡಿದ್ದಾದ ನಂತರ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಕೂಡ ಅಷ್ಟೇ ಜಾಸ್ತಿನೇ ಸೇರಿಸ್ಕೊಳ್ಳಿ. ಇವಾಗ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೋತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಲ್ವ ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ಆವಾಗ ಎಲ್ಲ ಖಾರದ ಪುಡಿ ಎಲ್ಲ ಹಾಕಿಬಿಟ್ಟಿರ್ತೇವೆ, ಮತ್ತು ಖಾರ ಜಾಸ್ತಿ ಆದರೆ ತಿನ್ನೋಕ್ಕಾಗಂಗಿಲ್ಲ. ಹಾಗಾಗಿ ಒಂದು ಇಲ್ಲ ಎರಡು ಇಲ್ಲ ಸಂಪೂರ್ಣವಾಗಿ ಸ್ಕಿಪ್ ಕೂಡ ನೀವು ಮಾಡ್ಕೋಬೋದು. ಆದರೆ ನಮ್ಗೆ ಇಲ್ಲಿ ಖಾರ ಇಷ್ಟ ಆಗುತ್ತೆ, ನಾವು ಉತ್ತರ ಕರ್ನಾಟಕದವರಲ್ವ, ಹಾಗಾಗಿ ನಾನಿಲ್ಲಿ ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಸೈಡ್ ಎತ್ತಿಟ್ಕೋತಾ ಇದ್ದೀನಿ. ಅವಾಗ ಏನು ಬೊಗಣಿಯಲ್ಲಿ ನೀರನ್ನ ಕುದಿಯೋಕೆ ಇಟ್ಕೊಂಡು ಇವಾಗ ನೀರು ಕುದ್ದಿದೆ. ನಾನಿಲ್ಲಿ ಬಾಸ್ಮತಿ ರೈಸ್ ಏನು ಯೂಸ್ ಮಾಡ್ಕೋತಾ ಇಲ್ಲ, ನಾರ್ಮಲಾಗಿ ಸೋನಾ ಮಸೂರಿ ರೈಸ್ ಏನಿರುತ್ತಲ್ವ ಅಕ್ಕಿ, ಅದನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಅದನ್ನೆಲ್ಲ ಕುದಿಯುತ್ತಿರುವ ನೀರಿನಲ್ಲೆಲ್ಲ ಹಾಕೊಂಡಿದ್ದೀನಿ. ಮೊದಲಿಗೆ 1 ಅವರ್ ಅದನ್ನು ನೆನೆಸಿ ಇಟ್ಕೋಬೇಕು. ನೆನೆಸಿ ಇಟ್ಕೊಂಡಿದ್ದೀನಿ. ಅದನ್ನ ಇವಾಗ ಇದಕ್ಕೆ ಹಾಕೋತಾ ಇದ್ದೀನಿ. ಇವಾಗ ಮುಚ್ಚಳನ ಮುಚ್ಚಿ ಇವಾಗ ಅನ್ನ ಆಗುತ್ತೆ. ಇವಾಗ ಅನ್ನ ಕುದಿಯುವಷ್ಟರಲ್ಲಿ ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ನೀವು ಬೇಕಿದ್ರೆ ಎಣ್ಣೆ ಪಾಲು ತುಪ್ಪ ಕೂಡ ಹಾಕೋಬೋದು, ಆದರೆ ಕೆಲವರು ತುಪ್ಪ ಇಷ್ಟಪಡೋದಿಲ್ಲ, ಅವ್ರಿಗೆ ಕೂಡ ಯೂಸ್ ಆಗಲಿ ಅಂತ ನಾನಿಲ್ಲಿ ಎಣ್ಣೆಲೇ ಮಾಡ್ತಾಯಿದ್ದೀನಿ. ಇವಾಗ 2 ಈರುಳ್ಳಿನ ಉದ್ದುದ್ದ ಹೆಚ್ಚಿ ಹಾಕೋತಾ ಇದ್ದೀನಿ. ಈ ಈರುಳ್ಳಿ ಅಷ್ಟೇ ಫ್ರೈ ಮಾಡ್ಕೋಬೇಕು. ಈ ಫಸ್ಟ್ಗೆ ಇದರಲ್ಲಿರೋ ಹಸಿ ವಾಸನೆ ಏನಿರುತ್ತಲ್ವ ಅದು ಹೋಗಬೇಕು. ಆದಷ್ಟು ಇದನ್ನ ಸಣ್ಣ ಉರಿಯಲ್ಲೇ ಮಾಡ್ಕೊಳ್ಳಿ. ಅಂದರೆ ಇದರೊಳಗೆ ಅದು ಬೇಗನೆ ಕಂದು ಬಣ್ಣಕ್ಕೆ ಬಂದು ಅದರೊಳಗೆ ಇರೋ ಹಸಿ ವಾಸನೆ ಹೋಗಿಲ್ಲ ಅಂದರೆ ಅದು ಅಷ್ಟೊಂದು ಚೆನ್ನಾಗಿ ಬರಲ್ಲ. ಆದಷ್ಟು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದು ಕಂದು ಬಣ್ಣಕ್ಕೆ ಬರಬೇಕು ಈರುಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ರೀತಿಯಾಗಿ ಬಂದ ನಂತರ ಇದನ್ನ ಒಂದು ಪಾತ್ರೆಗೆ ಎತ್ತಿ ಇಟ್ಕೋತಾ ಇದ್ದೀನಿ. ಇದರಲ್ಲಿರುವ ಎಣ್ಣೆ ಎಲ್ಲ ಸೋಸಿಸ್ಕೋಬೇಕು. ಆ ರೀತಿಯಾಗಿ ಸೋಸಿಸ್ಕೊಂಡಿದ್ದಾದ ನಂತರ ಪಾತ್ರೆಗೆ ಎತ್ತಿಟ್ಕೊಳ್ಳಿ. ಇವಾಗ ಎತ್ತಿಟ್ಕೊಂಡಿದ್ದಾದ ನಂತರ ಇವಾಗ ಅದೇ ಏನಕ್ಕೆ ಯೂಸ್ ಆಗುತ್ತಾ ಅಂತ ಮುಂದೆ ಹೇಳ್ತೀನಿ. ಇವಾಗ ಅದೇ ಪಾತ್ರೆಗೆ ಎಣ್ಣೆ ಇದ್ದರೆ ಆಯಿತು, ಬಟ್ ಇಲ್ಲ ಅಂತಂದರೆ ಇನ್ನೊಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳಿ. ಎಣ್ಣೆ ಕಾದ ನಂತರ ಜೀರಿಗೆ, 2 ಚಕ್ಕೆ, 2 ಲವಂಗ, 2 ಏಲಕ್ಕಿ, 1 ಪಲಾವ್ ಎಲೆನ ಹಾಕೊಳ್ಳಿ. ಇಲ್ಲ ನಮಗೆ ಖಾರ ಜಾಸ್ತಿ ಆಯಿತು ಅನ್ನೋರು ಲವಂಗನ ಸಂಪೂರ್ಣವಾಗಿ ಸ್ಕಿಪ್ ಕೂಡ ಮಾಡ್ಕೋಬೋದು. ಇಲ್ಲ ನಮಗೆ ಒಂಚೂರು ಸ್ಪೈಸಿಯಾಗಿ ಬೇಕಂದರೆ ಲವಂಗ ಕೂಡ ಹಾಕೋಬೋದು. ಅದಾದ ನಂತರ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿರೋ ಹಸಿ ಶುಂಠಿ ಹಾಕೋತಾ ಇದ್ದೀನಿ. ಇಲ್ಲ ನಮಗೆ ಬೆಳ್ಳುಳ್ಳಿ ಇಲ್ಲ ಹಸಿ ಶುಂಠಿ ಪೇಸ್ಟ್ ಕೂಡ ಹಾಕೋತೀನಿ, ಅದು ಕೂಡ ಹಾಕೋಬೋದು. ಆದರೆ ಇದು ಒಳ್ಳೆ ಫ್ಲೇವರ್ ಇರುತ್ತೆ ಅಂತ ನಾನು ಇದನ್ನೇ ಹಾಕ್ಕೊಂಡಿದ್ದೀನಿ. ಆವಾಗ ಏನು ಎತ್ತಿ ಇಟ್ಕೊಂಡಿದ್ವ ತರಕಾರಿ ಮೊಸರನ್ನೆಲ್ಲ ಅದನ್ನ ಕೂಡ ಹಾಕೋಬೇಕು. ಅದನ್ನೆಲ್ಲ ಹಾಕೊಂಡಿದ್ದಾದ ನಂತರ ಇದನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ರೀತಿ ನೀರನ್ನ ಹಾಕೊಳ್ಳೋಂಗಿಲ್ಲ, ಹಾಗೆ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ತರಕಾರಿಯಲ್ಲಿ ಕೂಡ ನೀರು ಬಿಡುತ್ತಾ, ಹಾಗಾಗಿ ಇದಕ್ಕೇನು ನೀರು ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ನೋಡಿ ಈ ರೀತಿಯಾಗಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಆದ ನಂತರ ಇದನ್ನ ಒಮ್ಮೆ ಒಂದು ಮುಚ್ಚಳನ ಮುಚ್ಚಿ ಒಂದು 3ರಿಂದ 4 ನಿಮಿಷ ಇದನ್ನ ಕುದಿಯೋಕೆ ಬಿಡಬೇಕು. ಇದು ಒಂದು ಸ್ವಲ್ಪ ನೀರೆಲ್ಲ ನೋಡ್ತಾ ಇರ್ಬೋದು ನೀವೇ, ಎಷ್ಟು ಚೆನ್ನಾಗಿ ನೀರು ಬಿಟ್ಟಿದೆ ಅಂತ. ಇದನ್ನ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕೋತಾ ಇದ್ದೀನಿ. ಅನ್ನದಲ್ಲಿ ಕೂಡ ಉಪ್ಪು ಹಾಕ್ಕೊಂಡಿರ್ತೀರಿ, ಮತ್ತು ಆ ಮೊಸರಲ್ಲಿ ಕೂಡ ಉಪ್ಪು ಹಾಕ್ಕೊಂಡಿರ್ತೀರಿ. ಹಾಗಾಗಿ ಇಲ್ಲಿ ಬೇಕನ್ಸಿದ್ರೆ ಹಾಕ್ಕೊಳ್ಳಿ, ನಂಗೆ ಬೇಕನ್ಸಿತ್ತು ಹಾಕ್ಕೊಂಡಿದ್ದೀನಿ, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಇದಾದ ನಂತರ ಇದನ್ನ ಉಪ್ಪು ಹಾಕಿದ ನಂತರ ಇದನ್ನ ಇನ್ನೊಮ್ಮೆ ಮುಚ್ಚಳನ ಮುಚ್ಚಿ ಒಂದು 4ರಿಂದ 5 ನಿಮಿಷ ಇದನ್ನ ಚೆನ್ನಾಗಿ ಕುದಿಸ್ಕೊಂಡ್ರೆ ತರಕಾರಿ ಎಲ್ಲ ಬೆಂದೋಗ್ಬಿಡುತ್ತೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನೀರು ಬಿಟ್ಟಿದೆ ಅಂತ. ನೀವೇ ನೀರು ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ಇದನ್ನು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತರಕಾರಿ ಏನಿರುತ್ತಲ್ವ ಅದನ್ನ ದಪ್ಪ ದಪ್ಪಗೆ ಕಟ್ ಮಾಡ್ಕೊಳ್ಳಿ. ಇಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ರೆ ಅದು ಎಲ್ಲ ಕರಿಗೆ ಹೋಗ್ಬಿಡ್ತೈತಿ. ಹಾಗಾಗಿ ದಪ್ಪವಾಗಿ ಕಟ್ ಮಾಡಿಕೊಂಡ್ರೆ ಅದು ಹಾಗೆ ಇರ್ತೈತಿ, ಟೇಸ್ಟ್ ಮಾತ್ರ ಸಖತ್ತಾಗಿರ್ತೈತಿ. ಇವಾಗ ಒಂದು ಪಾತ್ರೆಗೆ ಇದನ್ನ ಎತ್ತಿ ಇಟ್ಕೋತಾ ಇದ್ದೀನಿ, ಯಾಕಂತ ಮುಂದೆ ಹೇಳ್ತೀನಿ. ಇವಾಗ ಆವಾಗ ಏನು ಕುದಿಯೋಕೆ ಇಟ್ಕೊಂಡಿದ್ವಲ್ವ ಅಕ್ಕಿನ, ಅದು ಇವಾಗ ಕುದ್ದಿದೆ. ಇವಾಗ ಅದನ್ನ ಅನ್ನನ ಹಾಕೋತಾ ಇದ್ದೀನಿ. ಇದು ಪೂರ್ತಿಯಾಗಿ ಕುದಿಸೋ ಹಂಗಿಲ್ಲ, ಒಂದು 80% ಅಷ್ಟು ಕುದಿಸಿದಾದ ನಂತರ ಅದರಲ್ಲಿರುವ ನೀರೇನಿರುತ್ತಲ್ವ ಅದನ್ನ ಬಸ್ದು ಇವಾಗ ಅಕ್ಕಿನ ಹಾಕೋತಾ ಇದ್ದೀನಿ. ಪೂರ್ತಿ ನೆನ್ಬಿಟ್ರೆ ಅದು ಚಿತ್ರಾನ್ನ ಆಗ್ಬಿಡ್ತೈತಿ. ಹಾಗಾಗಿ ಇದನ್ನ ಒಂದು 80% ಕುದಿಸಿದ ಆನಂತರ ಇವಾಗ ಇಲ್ಲಿ ಸೇರಿಸ್ಕೋತಾ ಇದ್ದೀನಿ. ಇದು ಪೂರ್ತಿಯಾಗಿ ಮಿಕ್ಸ್ ಮಾಡೋ ಹಾಗಿಲ್ಲ, ಸುಮ್ಮನೆ ಲೇಯರ್ ಟೈಪ್ ಹಾಕೋಬೇಕು. ಆವಾಗ ಏನು ಫ್ರೈ ಮಾಡಿ ಎತ್ತಿಟ್ಕೊಂಡಿಲ್ವ ಈರುಳ್ಳಿ, ಆ ಈರುಳ್ಳಿ ಕೂಡ ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕೊಂಡಿದ್ದಾದ ನಂತರ ಆವಾಗ ತರಕಾರಿ ಏನಕ್ಕೆ ಎತ್ತಿ ಇಟ್ಕೋತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಆ ತರಕಾರಿ ಕೂಡ ಹಾಕಿ ಇದನ್ನೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಇದೆಲ್ಲ ಚೆನ್ನಾಗಿ ಸ್ಪ್ರೆಡ್ ಆದ ನಂತರ ಇದಕ್ಕೆ ನೀವು ಬೇಕಿದ್ರೆ 3 4 ಲೇಯರ್ ಎಷ್ಟು ಬೇಕಿರೋ ಅಷ್ಟು ಲೇಯರ್ ಮಾಡ್ಕೋಬೇಕು. ನಾನಿಲ್ಲಿ ಎರಡೇ ಲೇಯರ್ ಮಾಡ್ಕೋತಾ ಇದ್ದೀನಿ. ಕೊನೆಗೆ ಸ್ವಲ್ಪ ತರಕಾರಿ ಹಾಕೊಂಡಿದ್ದ ನಂತರ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ನೀವು ಬೇಕಿದ್ರೆ ಒಂದು 2.5 ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಹಾಕೋಬೋದು. ಟೇಸ್ಟ್ ಮಸ್ತ್ ಸಖತ್ತಾಗಿರುತ್ತೆ. ಇದು ಒಂದು ಲೇಯರ್ ಆಯಿತು. ಇವಾಗ ಸೇಮ್ ಪ್ರೊಸೆಸ್ಸಲ್ಲಿ ಇನ್ನೊಂದು ಲೇಯರ್ ಕೂಡ ಹಾಕೋತಾ ಇದ್ದೀನಿ. ಒಂದು ಮಿಕ್ಸ್ ಮಾಡೋ ಹಾಗಿಲ್ಲ, ಮೇಲೆ ಇನ್ನೊಂದು ಲೇಯರ್ ಟೈಪ್ ಹಾಕೋಬೇಕು. ನೋಡಿ, ಈ ರೀತಿಯಾಗಿ ಲೇಯರಲ್ಲಿ ಬರೀ ನಾನು ರೈಸ್ನ ಹಾಕೋತಾ ಇದ್ದೀನಿ, ಯಾವುದೇ ರೀತಿ ತರಕಾರಿಗಳನ್ನು ಹಾಕೊಂಡಿಲ್ಲ. ಅಂದರೆ ಎರಡನೇ ಲೇಯರಲ್ಲಿ ಹಾಕೊಂಡಿದ್ನೋ ಹಾಗಾಗಿ ಮೂರನೇ ಲೇಯರಲ್ಲಿ ಏನೂ ಹಾಕೊಂಡಿಲ್ಲ. ಇದಕ್ಕೆ ಅವಾಗೇನು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ವಿ ಈರುಳ್ಳಿ, ಸ್ವಲ್ಪ ಪುದೀನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇಕಿದ್ರೆ ನೀವು ಕಲರ್ ಕೂಡ ಹಾಕೋಬೋದು, ಬಟ್ ಕಲರ್ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ನಾನು ಹಾಕ್ಕೊಂಡಿಲ್ಲ. ನೀವು ಬೇಕಿದ್ರೆ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿ ಒಂದು 25ರಿಂದ 30 ನಿಮಿಷ ಇದನ್ನ ಸಣ್ಣ ಉರಿಯಲ್ಲೇ ಬೇಯಿಸ್ಕೊಂಡ್ರೆ ಈ ಬಿರಿಯಾನಿ ರೆಡಿ ಆಗುತ್ತೆ. ನೀವೇ ನೋಡಿರಲ್ವ, ಒಂದು ಸ್ವಲ್ಪ ಲಾಂಗ್ ಆದರೂ ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಯಾವ ರೀತಿಯಾಗಿ ಬಂದಿತ್ತು ಅಂತ ತಪ್ಪದೆ ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಚಾನಲ್ನ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.